Good morning friends, good morning. Finally ಈ ದಿನ ಬಂತು. ಯಾವ ದಿನ ಅದು ಅಂದರೆ, ಸೊ ನೋಡಿರಿ, ನನ್ನ ಗಾರ್ಡನಿಗೆ ಬಂದಿರೋಂಥ ಫಸ್ಟ್ ಟೈಮ್ ಸ್ವಲ್ಪ ತರಕಾರಿಗಳು ಈ ವರ್ಷದ. ಮುಂಚೆನೂ ಬೆಳೆದಿದ್ದೆ ನಾನು, ಬಟ್ ಈ ವರ್ಷದ್ದು ಭಾಳ ದಿವಸದ ನಂತರ. ಆಮೇಲೆ ಒಂದು ತರಕಾರಿ ಅಂತೂ ಫಸ್ಟ್ ಟೈಮು. ಅದು ಯಾವುದು ಅಂದರೆ ಈ ಸೌತೆಕಾಯಿ. ಇವೆಲ್ಲ ಹಾರ್ವೆಸ್ಟ್ ಮಾಡೋ ಒಂದು ದಿನ ಬಂತು. ಸೊ ನಾನಿವತ್ತು ಹಾರ್ವೆಸ್ಟ್ ಮಾಡ್ತೀನಿ. ಫುಲ್ ಎಕ್ಸೈಟ್ಮೆಂಟ್ನಾಗದೀನಿ ನಾನು. ನೋಡಿರಿ ಸೌತೆಕಾಯಿ ಎಷ್ಟು ದೊಡ್ಡದಾಗ್ಯದ ಅಂಥೇಳಿ. ಸೊ ಇದನ್ನು ನಾನು ತಗೊಳ್ತೀನಿ ಇವತ್ತು, ಏಕೆಂದರೆ ಇದು ಬಂದಾಗಿನಿಂದ ಗಿಡ ಸ್ವಲ್ಪ ಡಲ್ ಅನ್ಸ್ಲಿಕ್ಕತ್ತದ ನನಗೆ. ಆಮೇಲೆ ಬೇರೆ ಯಾವುದೂ ಇದರಲ್ಲಿ ಆಗ್ತಾಯಿಲ್ಲ. ಸೊ ಇದು ನೋಡಿರಿ, ನಾನು ತೆಗೆದೆ ಇವತ್ತು ಹಾರ್ವೆಸ್ಟ್ ಮಾಡ್ಕೊಂಡೀನಿ. ಇದಲ್ಲದೆ ಇದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡತ್ತೀನಿ ನಾನು. ಇದಕ್ಕೆ ಎನಿ ಕಂಡೀಷನ್ ಈ ಸರಿ ನಾನು ಫ್ಲವರ್ಸ್ ತೊಗೋಬೇಕು. ಫ್ಲವರ್ಸ್ ಬಂದರೆ ಸಾಕು, ಕಾಯಿ ಬರುತ್ತೋ ಇಲ್ಲ ಗೊತ್ತಿಲ್ಲ ನನಗೆ. ಆಮೇಲೆ ಒಂದಿಷ್ಟು ಬೇರೆ ಹಣ್ಣುಗಳನ್ನು, ಸಾರಿ ತರಕಾರಿಗಳನ್ನು ತೊಗೋಬೇಕಂತಿದ್ದೀನಿ. ಫ್ಲವರ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಅರಳಿದಾವ. ನೀರು ಹಾಕಬೇಕು ಇಲ್ಲಿ ನೋಡ್ರಿ. ನಿನ್ನೆ ಬೆಳಗ್ಗೆ ಹಾಕಿದ್ದು ನಾನು, ಮತ್ತೆ ಸಾಯಂಕಾಲ ಹಾಕಿಲ್ಲ, ಸ್ವಲ್ಪ ಹೊರಗೆ ಹೊರಗೆ ಹೋಗಿದ್ದೆ ನಾನು. ಇಲ್ಲಿ ನೋಡ್ರಿ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಬಂದವ ಅಂಥೇಳಿ. ಇನ್ನು ಇನ್ನು ಯಾವುದು ಹಾರ್ವೆಸ್ಟ್ ಮಾಡೋದು ಇವಾಗ ಅಂದರೆ, ಬರೀ ಇದು ಈ ಹೀರೆಕಾಯಿನೂ ಹಾರ್ವೆಸ್ಟ್ ಮಾಡಿ. ಇದೊಂಥರ ಗಿಡ್ಡ ಹಾರೆಕಾಯಿ, ಇದು ಹೀರೆಕಾಯಿ, ಇದು ಗಿಡ್ಡ ಹೀರೆಕಾಯಿ. ನಾನು ಸೀಡ್ಸ್ ತಂದಾಗ ಅದ್ರ ಬಗ್ಗೆ ನಾನು ಅಷ್ಟು ನೋಡಿರಲಿಲ್ಲ. ಸೊ ಇವಾಗ ಗೊತ್ತಾಯ್ತು ನನಗಿದು ಗಿಡ್ಡ ಹಾರೆಕಾಯಿ ಅಂತ, ಹಾಗಲ್ಲ ಸಾರಿ ಹೀರೆಕಾಯಿ ಅಂತ. ಸೊ ಇದು ಫುಲ್ ದೊಡ್ಡದಾಗ್ಬಿಟ್ಟತೆ, ಇಲ್ಲಿನೂ ದೊಡ್ಡದಾಗ್ಬಿಟ್ಟತೆ ಇದು. ಸೊ ಇದನ್ನು ತೆಗಿತೀನಿ. ಸೊ ಎರಡು ಈಸಿಲಿ ಕಟ್ ಆಗ್ತಾನೇ ಇಲ್ಲ. ಇದನ್ನು ಕತ್ರಿನೂ ತಗೊಂಬಂದಿಲ್ಲ ನಾನು. ಸೊ ಕತ್ರಿ ತೊಗೊಂಡು ಬಂದರೆ ಆಗ್ತಿತ್ತೇನೋ. ಸೊ ಫ್ರೆಂಡ್ಸ್, ಎರಡು ಕಟ್ ಮಾಡ್ತೀನಿ ನಾನು. ಇಲ್ಲೊಂದು ಕತ್ರಿ ಇದೆ ಫ್ರೆಂಡ್ಸ್, ನಂಗೆ ಕತ್ರಿ ಸಿಗಲಿಲ್ಲ, ಹೀಗೆ ಟ್ವಿಸ್ಟ್ ಮಾಡಿ ಮಾಡಿ ತೆಗೆದೆ. ಇದು ಈಸಿಲಿ ಬಂತು, ಇದೊಂದು ಸ್ವಲ್ಪ ಹಾಡಿತ್ತು. ಸೊ ನೋಡಿರಿ, ಇವು ಬಂದಿರೋಂಥ ಹೀರೆಕಾಯಿ. ಯಾಕಂದರೆ ಮತ್ತೆ ಫ್ಲವರ್ಸ್ ಬರ್ತಾಯಿಲ್ಲ. ನಾನೊಂದು ಸ್ವಲ್ಪ ಇವನ್ನ ತೆಗೆದ್ನಂದರೆ ಮ ಬರುತ್ತೆ. ಸೊ ಸದ್ಯಕ್ಕೆ ನಾನು ಗಿಡಕ್ಕೆ ಇವಾಗ ನೀರು ಹಾಕ್ತೀನಿ. ಅದಲ್ಲದೆ ಒಂದಿಷ್ಟು ಇಲ್ಲಿ ತೊಂಡೆಕಾಯಿ ಇದೆ ಒಂದು ನಾಲ್ಕು. ಹೋದ ಸತಿ ನಾನು ತೊಂಡೆಕಾಯಿ ಹಾರ್ವೆಸ್ಟ್ ಮಾಡಿನಲ್ಲ, ಅದು ಇದು ಸೇರಿಸಿದ್ರೆ ನನಗೆ ಪಲ್ಯ ಆಗುತ್ತೆ. ಸೊ ಇದಿಷ್ಟು ಹಾರ್ವೆಸ್ಟ್ ಮಾಡ್ತೀನಿ, ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ಒಂದೋ ಎರಡೋ ಮೂರೋ ನೋಡಿರಿ ಫ್ರೆಂಡ್ಸ್. ಈ ಗಿಡದಲ್ಲಿ ಜಾಸ್ತಿ ಆಗ್ಯಾವ, ನಾನು ಒಂದೊಂದೇ ಕಡ್ದು ಕೊಟ್ಟೆ, ನನ್ನ ಮಗಳು ತೊಗೊಂಡೋದ್ಲು. ಸೊ ಅಲ್ಲಿ ತೋರಿಸ್ತೀನಿ ಬರ್ರಿ ನಿಮಗೆ. ಟೋಟಲಾಗಿ ಇದಾವೆ ಈ ಗಿಡದಲ್ಲಿ, ಸಣ್ಣನೂ ಇದ್ದಾವೆ, ಆಮೇಲೆ ಒಂಚೂರು ದಪ್ಪ ಆಗಿರೋದು ಇದಾವೆ ಈ ಎಲೆಗಳ ಮಧ್ಯೆ.
ನೋಡ್ರಿ, ಇಲ್ಲೆಲ್ಲ ಇನ್ನೂ ಸಣ್ಣ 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 ಇದಾವೆ. ಸೊ ನಾನು ಎಷ್ಟು ಒಂಚೂರು ದಪ್ಪ ಅನಿಸಿದ್ವು ಅವು ಮಾತ್ರ ತೆಗ್ದೀನಿ, ಬಿಟ್ಟರೆ ಮತ್ತು ಇಲ್ಲೇ ಕೆಂಪಾಗ್ಬಿಡ್ತವೆ. ಬೇಸಿಗೆಲ್ಲ ಒಂದು ಸ್ವಲ್ಪ ಸೈಜ್ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ಅಂಥೇಳಿ. ಸೊ ನೋಡಿರಿ, ಇಷ್ಟು ತೊಂಡೆಕಾಯಿ ಬಂದು ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಬರ್ತಾವೆ ಅಂಥೇಳಿ. ಸೊ ಮೊದಲಿಂದು ಒಂದಿಷ್ಟು ಇದಾವೆ, ಅವು ಒಳಗಿಟ್ಟಿದ್ದೀನಲ್ಲ, ಅವು ಇವು ತೆಗೆದ್ರಂದರೆ ಫುಲ್ಲು ನಾನು ಇವತ್ತು ಅದ್ರದ್ದು ಪಲ್ಯ ರೆಡಿ ಆಗುತ್ತೆ. ಆಮೇಲೆ ಬದನೆಕಾಯಿ ತೆಗಿಬೇಕು. ಬದನೆಕಾಯಿ ಅಲ್ಲೊಂದು ಆಗಿದೆ, ತೆಗಿಬೇಕು. ಸೊ ಇದರಲ್ಲೂ ನೀಟಾಗಿ ಕಾಯಿ ಬರಕತ್ತೆ. ವೆರಿ ಗುಡ್ ಬಂತಪ್ಪ. ಇದರಲ್ಲಿ ಒಂದೇ ಒಂದು ಕಾಯಿ ಬಂತದ, ಆದ್ಮೇಲೆ ಬಂದೇ ಇಲ್ಲ. ಹೂವೆಲ್ಲ ಎಷ್ಟು ಬಂದಿದ್ವು, ಎಲ್ಲ ಉದ್ರೋದು, ಏನೋ ಬಿಸಿಲಿಗೇನೋ ಗೊತ್ತಿಲ್ಲ. ಆಮೇಲೆ ನೋಡಿರಿ ಈ ಕಡೆ ನನಗೊಂದಿಷ್ಟು ಕರಿಬೇವು ಬೇಕಿತ್ತು, ಇವತ್ತು ಒಂದಿಷ್ಟು ಕರಿಬೇವನ್ನು ತೊಗೊಂಡೋಗ್ತೀನಿ. ಕಿಚನ್ ವೇಸ್ಟ್ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿ ಬರಕತ್ತಾವ, ಬಟ್ ಬಿಸಿಲು ಭಯಂಕರ ಆಗಿದೆ. ಹಾಗಾಗಿ ಒಂದು ಕಿಚನ್ ವೇಸ್ಟ್ ಹಾಕೋದನ್ನು ಸ್ಟಾಪ್ ಮಾಡೀನಿ. ಇವಾಗ ನಾನು ಪಾಟಲ್ಲಿ ಹಾಕ್ಕೊಂಡು ಗೊಬ್ಬರ ಮಾಡ್ಕೋತೀನಿ, ಇಲ್ಲಾಂದ್ರೆ ಮತ್ತು ಗಿಡಗಳು ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಸೊ ಇದು ಕಲರ್ ನೋಡಿರಿ, ಯೆಲ್ಲೋ ಕಲರು ವೈಟ್ ಕಲರ್ ಎಲ್ಲ ಮಿಕ್ಸ್ ಆಗಿ ಬಂದತೆ. ಸೊ ಟೋಟಲಿ ಒಂದಿಷ್ಟು ಇದು ಬದನೆ, ಇದೊಂದು ತೆಗಿತೀನಿ. ಇನ್ನು ಇಲ್ಲ ಗಿಡಗಳೇನೋ ಇವಾಗ ಸ್ವಲ್ಪ ಸೈಜು ಗಿಡದ ದೊಡ್ಡ ಆಗ್ಲಿಕತ್ತವ. ಗಿಡಕ್ಕೆ ನೀರು ಎಷ್ಟು ಹಾಕಿದ್ದೀನಿ, ಇಲ್ಲಿ ಎಷ್ಟು ಹಸಿ ಅದ ಗೊತ್ತಾ ಅಂದ್ರೂ ನೋಡ್ರಿ, ಇದು ಬ್ಯಾಸ್ಗೆ ಅಲ್ಲ. ಸೊ ಈ ಥರ ಲೀವ್ಸ್ ಎಲ್ಲ ಡ್ರೈ ಆಗ್ಲಿಕತ್ತವ ಅಷ್ಟೇ. ಸೊ ಇಲ್ಲಿನೂ ಎಲ್ಲ ಹಾಕಿದ್ದು ಬೆಳೆಯಕ್ಕೆ. ಸೊ ಇದು ಯಾವುದಂತ ಹೇಳ್ರಿ ಫ್ರೆಂಡ್ಸ್, ನನಗೆ ನೀವು ಕಮೆಂಟ್ ಮಾಡಿ. ಸೊ ಇದ್ರದ್ದು ಕಾಯಿ ಹೂವನ್ನು ತೋರಿಸ್ಲಿಕತ್ತೀನಿ ನೋಡಿರಿ, ಇಲ್ಲಿದೆ ನೋಡಿರಿ. ಇದು ಯಾವುದಂತ ಹೇಳ್ರಿ. ಇದೊಂದು ತೆಗಿತೀನಿ, ಒಂದು ಬೀಜಕ್ಕೆ ಬಿಟ್ಟೀನಿ, ಇದೊಂದು ತೆಗಿತೀನಿ. ಸೊ ಟೋಟಲಿ ಒಂದಿಷ್ಟು ಸಾಕು ಅನ್ನಷ್ಟು ಬಂದು ಬಂದಿದ್ದಾವೆ ನನಗೆ. ಸಾಕಪ್ಪ ಇಷ್ಟೇ ನನಗೆ. ಇಲ್ಲಿ ನೋಡಿರಿ. So harvest. So friends, bye, ಗಿಡಗಳಿಗೆ ನೀರು ಹಾಕ್ ಹಾಂ ಒಂದಾಗೈತಲ್ಲ. ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಇದು ನಿನ್ನೆ ಒಂದಾಗಿತ್ತು. ಮೊನ್ನೆ ಸ್ವಲ್ಪ ಮಗಿ ನೋಡಿದೆ ನಾನು. ನಂಗೆ ನಿನ್ನೆ ಹೇಳಿದ್ನಲ್ಲ, ನಾನು ಹೊರಗಡೆ ಹೋಗಿ ಹೋದಾಗ ಹೋದ್ರದಾಗ ನಂಗೆ ಇದು ನೋಡೋದಾಗಲಿಲ್ಲ. ಇವತ್ತು ನೋಡಿರಿ ಮತ್ತೆ ಇನ್ನೊಂದಾಗಿ ಇದು ಮಗ್ಗಿನೇ ನೋಡಿರಲಿಲ್ಲ, ನಂಗೆ ಕಾಣಿಸೇ ಇರಲಿಲ್ಲ ನನಗೆ. ಸೊ ಇವತ್ತೊಂದು ಬಿಟ್ಟದೆ. ಮೇ ಬಿ ಈ ಥರ ಬರೋವೆಲ್ಲ ಇಲ್ಲಿ ಇಲ್ಲಿ ಮಗ್ಗಿನೇ ಇರ್ಬೋದು ಇವು. ಇವಾಗ ಈ ಚೆನ್ನಾಗಿ ಬೆಳೆಯಕತ್ತದ. ಫುಲ್ಲು ಗಿಡ ಹಾಳಾದಂಗೆ ಆಗಿತ್ತು. ಸೊ ಮತ್ತೆ ಅದು ರಿಕವರ್ ಆಗ್ಲಿಕತ್ತದೆ ಇದು. ಸೊ ವಾಟ್ರ್ ಹೈಡ್ರಂಜ ಜಲ್ಕುಮ್, ಸೊ ಸಾಕಷ್ಟು ಹೆಸರಿಂದ ಇದಕ್ಕೆ ಕರೀತಾರೆ. ಇದೆಲ್ಲ ಕೊಳ್ತಿದ್ದನು ತೆಗೆದು ನಾನು ಒಂದು ಸತಿ ಎಲ್ಲ ಸೆಟ್ ಮಾಡಿದ್ದೆ ಇದನ್ನು. ಸೊ ನೋಡಿರಿ, ಇದು ಸೆಟ್ ಮಾಡಿದ್ದೆ ಒಂದು ಸತಿ ನಾನು. ಸೊ ಇವಾಗ ಸೀಸನ್ನು ನಾನು ನಿನ್ನೆ ನಾನು ಊರಿಗೆ ಹೋದಾಗ ಅಲ್ಲಿ ಈ ವೇನ್ ಆನ್ the way ನಾನೇನು ಟ್ರಾವೆಲ್ ಮಾಡ್ಲಿಕತ್ತಿದ್ದೆ, ಅಲ್ಲೆಲ್ಲ ಕೆಸರ್ದಾಗ ಆಲ್ಮೋಸ್ಟ್ ಹೂ ಬಂದಿದ್ವು ಅಲ್ಲಿ. ನಾನು ಅಂದ್ಕೊಂಡೆ ಹೌದು ನನ್ನ ಕಡೆನೂ ಇವತ್ತೊಂದು ಆಗಿತ್ತಲ್ಲ ಅಂಥೇಳಿ. ಸೊ ಇವತ್ತು ನನಗೊಂದು ಸರ್ಪ್ರೈಸ್ ಮತ್ತು ಇನ್ನೊಂದದು ಹೂವು ಕೊಟ್ಟದ್ದು ಇವತ್ತು. ಸೊ ಇದು ನೋಡಿರಿ, ಈ ಥರ ಎಲ್ಲ ತೆಗೆದು ಹೊಸ ಹೊಸ ಚಿಗುರು ಬರ್ಲಿಕ್ಕಿದು ಅನು ಮಾಡ್ಕೊಳ್ಳೋಣ ಅಂತ. ಸೊ ಇದು
ಈಗ ಮಗ್ಗಿ ಎಲ್ಲ ಐತಿ ಕೆಳಗೆ.
ಇದು ಹೂವು ಬಂತಂದರೆ ಇದನ್ನು ತೆಗೆದು ಬಿಡ್ತೀನಿ.
ಇಲ್ಲಿ ಬಿದ್ದ ನೋಡು.
ಸೊ ನೋಡಿರಿ, ಇದಕ್ಕೊಂದು ಸ್ವಲ್ಪ ಬೇರೆ ಮಣ್ಣು ಹಾಕಿ ಸೆಟ್ ಮಾಡ್ಬೇಕು. ಇಲ್ಲಿ ಇನ್ನೊಂದು ಮಣ್ಣದು ಹಾಕ್ಕೋಬೇಕು ಇದರಲ್ಲಿ. ಸೊ ಗ್ರೀನ್ ಆಗಿರಲಿ ಅಂತ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ತೆಗಿಯಕತ್ತಿದ್ದು. ಮತ್ತು ನಾನು ಇನ್ನೊಂದು ಕೆಲಸ ಏನು ಮಾಡೀನಿ ಅಂದರೆ, ಈ ಹೂವಿನ ಗಿಡ ಈ ಕಡೆ ಶಿಫ್ಟ್ ಮಾಡೀನಿ. ನನಗೆ ಯಾಕೋ ಸ್ವಲ್ಪ ಡೇಂಜರ್ ಅನ್ಸ್ಲಿಕತ್ತದ ಆ ಕಡೆ ಎಲ್ಲ ಇಡೋದು. ಆ ಕಡೆ ಇಟ್ಟಿದ್ದು ಏನೂ ಸಿಗ್ತಾಯಿಲ್ಲ ನನಗೆ. ಹಾಗಾಗಿ ನಾನು ಇವತ್ತು ಅದಕ್ಕೆ ಹಾರ್ವೆಸ್ಟ್ ಮಾಡಿದ್ದು ಬೇಗನೆ. ಸೊ ಇದು ಗಾರ್ಡನ್ ಅವಸ್ಥೆ. ನೀರಿನ ಅವಶ್ಯಕತೆ ತುಂಬ ಇದೆ ಈಗ. ಫಸ್ಟ್ ನೀರು ಹಾಕೋದು. ನೋಡಿರಿ, ಎಲ್ಲ ಹೆಂಗಾಗ್ಬಿಟ್ಟವು.